ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನದೊಂದು ಸಣ್ಣ ಬ್ಲಾಗ್ ಮಾಡ್ತಾಯಿದ್ದೀನಿ ನಾನು ಬೆಳಗಿಂದ ಮಧ್ಯಾಹ್ನ ತನಕ. ಈ ಮನೆಯಲ್ಲೆಲ್ಲ ನೆಂಟರಿರೋ ಕಾರಣ ನನಗೆ ತುಂಬ ಕುಕ್ಕಿಂಗ್ ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸುಮ್ಮನೆ ಸುಮ್ಮನೆ ಸಿಂಪ್ಲಾಗಿ ಒಂದು ವ್ಲಾಗ್ ಮಾಡಿದೆ. ನಿಮ್ಮದೆಲ್ಲರದ್ದು ಸಪೋರ್ಟ್ ಇರಲಿ. ಹಾಗೆ ನಾನು ಮೀನಿಗೆ ಹೋಗ್ತಾ ಇದ್ದೀನಿ. ಆ ಮೀನು ತರುವಲ್ಲಿಂದ ಹಿಡಿದು ಮಧ್ಯಾಹ್ನ ಊಟ ತನಕ ಒಂದು ವ್ಲಾಗ್ ಮಾಡ್ತೀನಿ. ನಿಮ್ಮ ಸಪೋರ್ಟು ಪ್ರೀತಿಯೆಲ್ಲ ನನ್ನ ಮೇಲೆ ಇರಲಿ. ಇವತ್ತು ಬೆಳಿಗ್ಗೆ ಒಂದು 6:20ಕ್ಕೆಲ್ಲ ನಾನು ನಮ್ಮ ಸಿಸ್ಟರ್ನ ಮಾರ್ಕೆಟ್ಗೆ ಹೋದೆವು. ನಾವು ಮಾರ್ಕೆಟ್ಗೆ ಹೋಗಿ ನೋಡಿದರೆ ಒಳ್ಳೊಳ್ಳೆ ಮೀನಿತ್ತು. ಕೆಲವು ಮೀನುಗಳೆಲ್ಲ ಬಹಳ ಕಾಸ್ಟ್ಲಿ ಇತ್ತು. ನಮಗೆ ಮತ್ತಿ ಮತ್ತು ಬಂಗುಡೆ ಮೀನು ಬಹಳ ಇಷ್ಟ ಆಯಿತು. ಮತ್ತು ಸಾಧಾರಣ ಬೆಲೆಯೂ ಕೂಡ ಆಗಿತ್ತು ಅದು. ಹಾಗೆ ನಾನು 2 ಕಿಲೋ ಬೂತಾಯಿ ಅಥವಾ ಮತ್ತಿ ಮೀನು ತಗೊಂಡೆ, 2 ಕಿಲೋ ಬಂಗುಡೆ ಮೀನು ತಗೊಂಡೆ. ಮತ್ತು ಅಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಹೋದರೆ ನಾವು ರಶ್ ಇರುತ್ತೆ, ನಾವು ಮನೆಯಲ್ಲಿ ತಂದೆ ಕ್ಲೀನ್ ಮಾಡಬೇಕು. ನಾವು ಮನೆಯಲ್ಲಿ ಕ್ಲೀನ್ ಮಾಡಿದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ನಾವು ಬೇಗ ಬೇಗ ರಿಕ್ಷಾದಲ್ಲಿ ಹೋಗಿ ಅದೇ ರಿಕ್ಷಾದಲ್ಲಿ ವಾಪಸ್ಸಾಗಿ ಮತ್ತೆಲ್ಲರಿಗೆ ಬೆಳಗಿನ ಬ್ರೇಕ್ಫಾಸ್ಟೆಲ್ಲ ಕೊಡಬೇಕಾಗಿತ್ತಲ್ವ. ಹಾಗೆ ನಾನು ಇವತ್ತು 4 ಕಿಲೋ ಮೀನು ತಗೊಂಡು ಬಂದು 1 ಕಿಲೋ ಬಂದು ಫ್ರಿಜ್ಜಲ್ಲಿಟ್ಟೆ. ಬಾಕಿ ಮೀನೆಲ್ಲ ಇವತ್ತು ಮಾಡಿದೆ. ನಾಳೆ ತನಕ ಆಯ್ತದು. ತುಂಬ ಸೂಪರ್, ನಮ್ಮ ಮಂಗಳೂರಲ್ಲೆಲ್ಲ ಸಿಗೋ ಮೀನು ಥರನೇ ಇತ್ತು, ಅಷ್ಟು ಸೂಪರಾಗಿತ್ತು. ನೋಡಿ, ಇದೆಲ್ಲ ನಮ್ಮ ಊರಿಂದ ಬಂದವರು ಅಕ್ಕ. ಆಮೇಲೆ ಇದು ನಮ್ಮ ಏನು ಹೇಳೋದು ಸಿಸ್ಟರ್ಲ ಹೇಳದ ತಮ್ಮನ ಹೆಂಡತಿ. ನೋಡಿ, ಇವಳು ಒಂದು ನಿಮಿಷ ಕೂತ್ಕೊಳ್ಳಲ್ಲ, ಇವಳೆ ಕೆಲಸ ಮಾಡ್ತಾನೇ ಇರಬೇಕು. ಇವಾಗ ನಾನು ಹೊಡೆದು ಬಡ್ದು ಇಲ್ಲಿ ಕೂರಿಸಿರೋದು. ಹಾಗೆ ಇವಳು ಸದಾ ಮಲಗಿರ್ತಾಳೆ ಸೋಮಾರಿ. ಅಂದರೆ ಚಿಕ್ಕ ವಯಸ್ಸಿಗೆ ಈಗ ವಯಸ್ಸಾಯಿತು ಅಂತಲ್ಲ, ಚಿಕ್ಕ ವಯಸ್ಸಿಗೆ ಭಾಳಷ್ಟು ಮನೆ ಕೆಲಸ ಮಾಡಿದ್ದಾರೆ. ಆಮೇಲೆ ನಾವೆಲ್ಲ ನಮಗೆಲ್ಲ ಮನೆಯಲ್ಲಿ ನೀರೆಲ್ಲ ಇರಲಿಲ್ಲ, ಬಾವಿಯಿಂದ ಗೌರ್ಮೆಂಟ್ ಸರ್ಕಾರಿ ಬಾವಿಯಿಂದ ಸೇದಿ ತರಬೇಕಾಗಿತ್ತು. ಅದೆಲ್ಲ ಇವಳು ಮಾಡ್ತಾಯಿದ್ಲು. ನಾವೆಲ್ಲ ಚಿಕ್ಕ ವಯಸ್ಸಿಗೆ ದುಡಿಲಿಕ್ಕೆ ಹೋದವರು, ಅಂದರೆ ಹೊಟ್ಟೆ ತುಂಬಿಸಲಿಕ್ಕೆ. ಆಗ ನಮ್ಮ ಬಟ್ಟೆಯನ್ನೆಲ್ಲ ಇವಳೇ ಒಗಿತಾ ಇದ್ದಿದ್ದು. ಒಗ್ದಿಲ್ಲ, ನಮಗೆ ಆಗ ಒಂದು ಕೆಲಸ ಮಾಡಿ ಗೊತ್ತಿಲ್ಲ. ಅತಿ ಬಡವರಾದರೂ ಶ್ರೀಮಂತರ ಮಕ್ಕಳಾಗಿ ಬೆಳೆದಿದ್ದು, ಮನೆ ಕೆಲಸನೇ ಮಾಡಲ್ಲ. ಹಾಗೆ ಇವಳು ಎಲ್ಲ ಅಡಿಗೆ ಮನೆ ಮಾಡೋದು, ಅಡಿಗೆ ಕೆಲಸ ಮಾಡೋದು ತಾಯಿ ಮನೆಯಲ್ಲಿ. ಆಮೇಲೆ ನಮ್ಮದು ಆಗಾಗ ಜಗಳಗಳೆಲ್ಲ ಇತ್ತು, ಕೋಳಿ ಜಗಳ, ದೊಡ್ಡ ಆಸ್ತಿಗೆ ಒಡವೆಗೆ ಬಟ್ಟೆಗೆ ಜಗಳಾಡಿದವರೆಲ್ಲ ನಾವು. ಸಣ್ಣ ಸಣ್ಣ ವಸ್ತುಗೆ ಸಣ್ಣ ಸಣ್ಣ ವಿಷಯಕ್ಕೆ ಜಗಳಾಡಿ ಆಮೇಲೆ ಆಗಲೇ ಒಂದಾಗಿ ಹೀಗೆ ನಮ್ಮ ಜೀವನವೆಲ್ಲ. ಬಡವರ ಮನೆಯ ಊಟ ರುಚಿಯಮ್ಮೀ ಅಲ್ವ.
ಹಾಗೆ ನಮ್ಮ ತಾಯಿ ಮನೆ ಅಡುಗೆ ಬಹಳ ಬಹಳ ಸೂಪರ್. ಎಲ್ಲರೂ ತಿಂದವರೆಲ್ಲ ಹೇಳ್ತಾರೆ. ಅದೆಲ್ಲ ಈಗ ಅಡುಗೆ ಜವಾಬ್ದಾರಿ ಎಲ್ಲ ಇವಳದು, ಅದಕ್ಕೆಲ್ಲ ರೆಡಿ ಮಾಡಿ ಕೊಡುವವಳು ಇವಳು. ನಮ್ಮ ತಮ್ಮನ ವೈಫ್ ನೋಡಿ ನಗಾಡೋದು. ಇವಳ ಮಕ್ಕಳು ಭಾರಿ ಭಾರಿ ಹುಷಾರು ಓದಲಿಕ್ಕೆ. ಇನ್ನು ಸ್ವಲ್ಪ ದಿನ ಇದೆ ಇವಳಿಗೆ ಕಷ್ಟಗಳು ಅನ್ನೋದು. ಎಲ್ಲ ಕಷ್ಟಗಳು ಮುಗಿದೋಗುತ್ತೆ. ಕಷ್ಟಗಳು ಯಾವ ಕಷ್ಟಗಳು ನಿಂತ ನೀರಲ್ಲಲ್ವ, ಹರಿತಾನೆ ಇರುತ್ತೆ, ಹೊಸ ನೀರು ಬರ್ತಾನೆ ಇರುತ್ತೆ. ಹಾಗೆ ಆದರೂ ಕಳೆದು ಹೋದ ಕೆಲವು ಹೇಳಿ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೂ ಸಾಧ್ಯ ಇಲ್ಲ. ಆ ದಿನಗಳು ಮತ್ತೆ ಬರೋದೂ ಇಲ್ಲ. ಆ ನೆನಪಿನಲ್ಲೇ ಒಂದಷ್ಟು ದೂರ ಹೀಗೆ ಪಯಣ ಮಾಡ್ತಾ ಇರೋದು. ಏನು ಮಾಡೋದು ಹೇಳಿ, ಬದುಕಬೇಕು ಸಾಯುವ ತನಕ. ನೋವಿನ ನೆನಪು ಅಥವಾ ಯಾವ ನೆನಪು ಇಟ್ಕೊಂಡು ಬದುಕೊಂಡು ಹೋಗಬೇಕು. ನಮಗಲ್ಲದಿದ್ದರೂ ಬೇರೆಯವರಿಗೋಸ್ಕರ. ಹಾಗೆ ಇವಳಿಗೀಗ ತುಂಬ ಸಮಯದಿಂದ ಹೀಗೆ ಆರಾಮ ಜೀವನ, ಕೆಲಸಗಳೆಲ್ಲ ಅಷ್ಟಿಲ್ಲ. ನಾವೆಲ್ಲ ಮನೆಯಲ್ಲಿ ಇರಬೇಕಂದ್ರೆ ಇವಳೇ ಕೆಲಸ ಮಾಡಬೇಕಾಗಿತ್ತು, ಇವಳೇ ಇಲ್ಲಾಂದರೆ ಅಮ್ಮ. ನಾವು 17 ವಯಸ್ಸಿಗೆಲ್ಲ ದುಡಿಲಿಕ್ಕೆ ಹೋದ ಹೆಣ್ಣು ಮಕ್ಕಳು ನಾವು. ಒಂದು ಅದು ನೋಡಿ ಯಾಕೆ ಮರ್ಯಾದೆ ತೆಗೆಯೋದು ಅಂತ ಕೇಳ್ತಾ ಇದ್ದಾಳೆ. ಅಲ್ಲ, ಎಷ್ಟು ಪ್ರೆಸ್ಟೀಜ್ ನೋಡಿ ಇವರಿಗೆ. ಅಡಿಗೆ ಬಿದ್ದರೂ ಮೂಗು ಮೇಲೆ ಹೇಳೋದು ಇದಕ್ಕೆ. ನಾನು ಹಾಗಲ್ಲ, ನನಗಿರೋದನ್ನಿರೋ ಹಾಗೆ ಹೇಳಬೇಕು. ಒಳ್ಳೆಯದು ಕೆಟ್ಟದ್ದು, ಒಳ್ಳೆಯದು ಕೆಟ್ಟದ್ದು ಹಾಗೆ. ಇದರಲ್ಲಿ ಮಾನ ಹೋಗೋದೇನಿದೆ ಅಲ್ವಾ? ಊಟ ಇಲ್ಲ, ಹೊಟ್ಟೆಗೆ ಇಲ್ಲ ಅಂದರೆ ಅದರಲ್ಲಿ ಏನಿಲ್ಲ ಮಾನ ಹೋಗುವಂಥದ್ದು. ಹಾಗೆ ನಮ್ಮ ತಾಯಿ ಮನೆ ಬದುಕು. ತನಗೆ ಒಳ್ಳೆ ಅಡುಗೆ ಮಾಡಿದರೆ ಆಗಾಗ ತಿಂತಾ ಇರಬೇಕು ನೋಡಿ. ಆಮೇಲೆ ನಾನು ಹೇಳಿದೆ ಸ್ವಲ್ಪ ಹೆಲ್ಪ್ ಮಾಡು ಕೆಲಸಕ್ಕೆ ಅಂದರೆ, ನಿಮ್ಮ ಮನೆಗೇನು ನಾನು ಕೆಲಸಕ್ಕೆ ಬಂದಿರೋದಂತ ಕೇಳಿದೆ. ನನ್ನನ್ನು ಕರೆಯೋದು ಪೆದ್ದಿ ಅಂತ. ನಾನು ಹೇಳಿದೆ, ನೀನು ಈ ವಿಡಿಯೋ ಮಾಡುವಾಗ TV off ಮಾಡು, ಅದರ ಸೌಂಡ್ ಕೇಳಿದರೆ ನನಗೆ ಕಾಪಿ ಸ್ಟ್ರೈಕ್ ಬರ್ಬೋದಂದರೆ, ಏ ಬೋಳತಿ, ಏ ಪೆದ್ದಿ, ನಿಮಗೇನು ಗೊತ್ತಿಲ್ಲ ಪೆದ್ದಿ, ಹಾಗೆ ಬರೋದಿಲ್ಲ ಪೆದ್ದಿ ಅಂತ. ನನಗೆ ಹೆಸರೇ ಪೆದ್ದಿ ನಮ್ಮ ತಾಯಿ ಮನೆಯಲ್ಲಿ. ನಮ್ಮ ಪೆದ್ದಿನ ಅಲ್ಲವೇ ಅಲ್ಲ. ನಮ್ಮ ಮಗಳು ಆನ್ಲೈನ್ ಕೆಲಸ ಮಾಡ್ತಾಯಿದ್ದಾರೆ, ಮನೆಯಲ್ಲೇ ಮಾಡೋದು ಆನ್ಲೈನ್ ಕೆಲಸ. ಮಗಳು ಮಗಳು ಮಗಳು. ಕೌಶು, 1 ಲೀಟ್ರ್ ಹಾಲು ಪ್ಲೀಸ್ ಬೇಗ ತಗೊಂಡು ಬರ, ಆಯಿತಾ? ನೋಡು, ಇದು ನಿನಗೆ ಹೊಸ ಊರು, ಆ ಕಡೆ ಈ ಕಡೆ ಯಾರ ಹತ್ರ ಮಾತಾಡಬೇಡ, ಹೀಗೆ ಹೋಗಿ ಹೀಗೆ ಬರಬೇಕು ಹಾಲು ತಗೊಂಡು, ಆಯಿತಾ? ನಾನಲ್ಲಿ ಹೊರಗಡೆ ನಿಲ್ತೀನಿ, ಬೇಗ ಬಾ. ಇದು ಗೇಟ್ ಓಪನ್ ಮಾಡೋ ಕೀ ತಗೊಳ್ಳೋ. ಇವನೊಬ್ಬ ನಮ್ಮದೆಲ್ಲ ಮನೆಯೆಲ್ಲ ಯಾವಾಗಲೂ ಲಾಕ್ ಗೊತ್ತಾ, ಬೆಂಗಳೂರಲ್ವ ಇದು. ಹಾಗಾಗಿ ಇವನ್ ನನಗೆ ನಮ್ಮ ಮನೆ ಗೇಟ್ ಕೀ ಗೊತ್ತಿಲ್ಲ. ಒಂದು ಬಂಚಲ್ಲಿ ತುಂಬ ಕೀ ಇದೆ. ಹಾಗಾಗಿ ನಾನು ಹುಡುಕಿ ಹುಡುಕಿ ಇವತ್ತು ಗೇಟ್ ಕೀ ಓಪನ್ ಮಾಡೋದು. ಇವನು ನಿನ್ನೆ ಮೊನ್ನೆ ಬಂದಿದ್ದಾನೆ, ಗೇಟ್ ಕೀ ಗೊತ್ತು ಇವನಿಗೆ. ಇವನ ಮನಸ್ಸಲ್ಲಿದೆ ನನ್ನಷ್ಟು ಸುಂದರ ಯಾರಿಲ್ಲ ಅಂತ. ಓಪನ್ ಮಾಡಿ ನೋಡಿ, ಅವನಿಗೆ ಸರಿ ಗೊತ್ತು. 76 ಅಂತೆ ಕೊನೆ ನಂಬರ್. ಇಷ್ಟು ಗೊತ್ತಾಗಲ್ಲ ಏನು ಗದರಿಸ್ತಾನೆ. ಮನೆ ಕೆಲಸ ಮಾಡುವಂತ ನಿಮ್ಮ ಮನೆಗೆ ನಾನು ಕೆಲಸ ಮಾಡಲಿಕ್ಕೆಲ್ಲ ಬಂದಿರೋದು ಅಂತ ಹೇಳ್ತಾನೆ. ಏನು ಕಿಲಾಡಿ ಇದ್ದಾನೆ ಅಂದರೆ ಎಲ್ಲ ಜ್ಯೂಸು ಬಿಸ್ಕೆಟ್ ಎಲ್ಲ ಗಬ ಗಬ ತಿಂತಾನೆ. ಕೆಲಸ ಸ್ವಲ್ಪ ಮಾಡಂದ್ರೆ ನಿಮ್ಮ ಮನೆಗೆ ನಾನು ಕೆಲಸಕ್ಕೆ ಬಂದಿದ್ದಂತ ಅಂತ ಮಗ, ನನ್ನ ತಮ್ಮನ ಮಗ. ಇವನು ಸೇಮ್ ನಮ್ಮ ತಮ್ಮನ ಡಿಟ್ಟೋ ನೋಡಿ, ಮುಖ ಕಲರು ಆ ಮಾಡೋದು. ಅವನು ಚಿಕ್ಕದಿರುವಾಗ ಇದೇ ಥರ ಇದ್ದ ನಮ್ಮ ತಮ್ಮ. ಹಾಗಾಗಿ ನನಗೆ ಇಬ್ಬರ ಮೇಲೆ ತುಂಬ ಪ್ರೀತಿ, ಇವನ ಮೇಲೆ ತುಂಬ ಸಲುಗೆ ನನಗೆ.
ಪೈಸಾ.
ಎನ್ನಾರ ಪಡಿಸಿ ಅವನು ಕಾಸರಗೋಡಲ್ವ, ಹಾಗಾಗಿ ಅವನು ಮಲಯಾಳ ಮಾತಾಡ್ತಾನೆ. ಹಾಲು ತಗೊಂಡು ಬಂದ ಬಂದ ನೋಡಿ. ನಾನು ಮನೆಗೆ ಬಂದ ಮಕ್ಕಳನ್ನೆಲ್ಲ ಹಾಗೆಲ್ಲ ಕಳಿಸೋದಿಲ್ಲ ಅಂಗಡಿಗೆ, ಭಯ ನನಗೆ, ಯಾರಾದರೂ ಹಿಡ್ಕೊಂಡು ಹೋಗ್ಬಿಟ್ರೆ. ಎಲ್ಲ ಇವಂದೇ ಇವಾಗ ಗೇಟ್ ಬೀಗ ಹಾಕೋದು. ನಮ್ಮ ಈ ಮನೆಗೆ ಬಂದರೆ ಯಾರಿಗೂ ಹೋಗ್ಲಿಕ್ಕೆ ಇಷ್ಟ ಆಗಲ್ಲ ವಾಪಸ್ ಆ ಥರ, ಯಾರೇ ಆಗಲಿ. ಹಾಗೆ ಇವಾಗ ತಂದಿರೋ 1 ಲೀಟ್ರ್ ಹಾಲು ನೋಡಿ, ಯಾವ ಥರ ಮಕ್ಕಳನ್ನು ಕಳಿಸಿದರೆ ಯಾವ ಥರ ಮೋಸ ಮಾಡ್ತಾರೆ ಅಂತ ನೋಡಿ. ಮನೆಗೆ ಬಂದು ಒಳ್ಳೆ ಶುದ್ಧವಾದ ಪಾತ್ರೆಯಲ್ಲಿ ಬಿಸಿ ಮಾಡಿದರೆ ಹಾಲಿನ ಕತೆ ಗೋವಿಂದ. ಬಿಟ್ಟು ಬಿಡ್ತೀನ ನಾನು? ನಾನು ಎಲ್ಲಿ ಬಿಡ್ತೀನಿ ಹೇಳಿ? 20-30 ರೂಪಾಯಿಗೆ ನನಗೆ ಕಷ್ಟ ಇದೆ. ತಿರುಗಿ ಹೋದೆ ಅಂಗಡಿಗೆ. ತಿರುಗಿ ಹೋಗಿ ಸಮಾಧಾನದಿಂದ ಹೇಳಿದೆ, ನೋಡಿ ಹಾಲು ಶುದ್ಧವಾದ ಪಾತ್ರೆಯಲ್ಲಿ ಬಿಸಿ ಮಾಡಿದ್ದೀನಿ, ಹಾಲು ಕೆಟ್ಟೋಗಿದೆ ಅಂತ. ಪಾಪ ಬೇಗ ತೆಗೆದು ಕೊಟ್ಟ. ಡೇಟೇನೂ ಹಳೆದಾಗಿರಲಿಲ್ಲ, ಆದರೆ ತೆಗೆಸಿಕೊಟ್ಟ. ನಾನು ಸಮಾಧಾನದಿಂದ ಹೋದೆ. ಸಾಮ ಭೇದ ದಂಡ ಅಲ್ವಾ, ಫಸ್ಟ್ ಸಾಮ, ಮತ್ತೆ ಭೇದ, ಮತ್ತೆ ದಂಡ. ಒಂದು ಸಾಮಕ್ಕೆ ಬಗ್ಬಿಟ್ರು, ಕೊಟ್ಟರು. ಹಾಗೆ ನಮ್ಗೆ ಕಷ್ಟ ಇದೆ ಅಲ್ವಾ, 10-20 ರೂಪಾಯಿ ಅಂದ್ರೂ ನನ್ನ ಈಗಿನ ಪರಿಸ್ಥಿತಿಯಲ್ಲಿ ನನಗೆ ಬಹಳ ಕಷ್ಟ ಇದೆ. ಹಾಗಾಗಿ ಮೊದಲೆಲ್ಲ ನಾನು ಹೋಗಲಿ ಹಾಲು ಹಾಳಾಗಿದೆ ಪಾಪ ಅವ್ರು ಏನು ಮಾಡಲಿ ಹಾಗೆ ತಿಳ್ಕೊಳ್ಳೋಳು, ತೆಂಗಿನಕಾಯಿ ಹಾಳಾಗಿದೆ ಅವರ ಮೇಲೆ ಯಾಕೆ ಹೇಳೋದು ಅಂತ ತಿಳ್ಕೊಳ್ಳೋಳು. ಈಗ ಆ ಥರ ತಿಳಿಲಿಕ್ಕಾಗಲ್ಲ. ಒಂದೊಂದು ಪೈಸೆಗೆ ಲೆಕ್ಕ ಹಾಕಿ ಬದುಕೋಳು ನಾನೀಗ. ಒಂದು ಪೈಸೆ ಹೋದರೂ ನಾನಲ್ಲಿ ಕುತ್ಕೊಂಡು ಬಿಡುತ್ತೆ, ಬಿಡಬೇಕಾಗುತ್ತೆ. ಹಾಗಾಗಿ ಕೊಟ್ಟರು ಪಾಪ, ಪರಿಚಯದವರೇ. ಡೇಟ್ ಮಾತ್ರ ಇವತ್ತಿನ ಡೇಟೇ ಇತ್ತು ಹಾಲಲ್ಲಿ. ಅದೇನೋ ಅವರ ಕೈಯಿಂದ ಮಿಸ್ಟೇಕ್. ನನ್ನ ಪಾತ್ರೆ ಅಂತೂ ಶುದ್ಧವಾಗಿತ್ತು.
ಹಾಗೆ ನೋಡಿ, ಈ ಹುಡುಗ ನೋಡಿ ಏನು ಕೆಲಸ, ಸೊಳ್ಳೆ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾನೆ. ನಮ್ಮ ಮನೆಯಲ್ಲಿ ಒಂದೇ ಒಂದು ಸೊಳ್ಳೆ ಇರಲಿಲ್ಲ ನೋಡಿ. ಪಕ್ಕದ ಮನೆಯಲ್ಲಿ ಬಿಲ್ಡಿಂಗ್ ಆಯಿತು, ಅಲ್ಲಿ ನೀರೆಲ್ಲ ಕಟ್ಟಿ ನಿಂತಿತ್ತು, ಫುಲ್ಲು ಸೊಳ್ಳೆ. ಈಗ ಈ ಹುಡುಗನೇ ನಾನು ಸೊಳ್ಳೆ ಹಿಡಿಯುವಂಥ ಕೆಲಸ ಕೊಟ್ಟಿದ್ದೇನೆ. ಸುಮ್ಮನೆ ಕೂತಿರ್ಬಾರ್ದು ಇವನು. ನಾನು ತೊಂದರೆ ಕೊಡಲೇಬೇಕು ನಾನು. ಸೊಳ್ಳೆ ಹಿಡಿಯೋ, ಸೊಳ್ಳೆ ಹಿಡಿಯೋ, ಸೊಳ್ಳೆ ಹಿಡಿಯೋ. ಒಂದು ಸೊಳ್ಳೆಗೆ 10 ಪೈಸೆ, ಒಂದು ಸೊಳ್ಳೆಗೆ 10 ಪೈಸೆ ನೋಡಿ. 10 ರೂಪಾಯಿ ಕೊಡ್ತೀನಿ, ಇನ್ನು 10 ರೂಪಾಯಿಗೆ ಬೆಲೆ ಇಲ್ವಾ? ಒಂದು ಸೊಳ್ಳೆಗೆ 10 ಪೈಸೆ. ಈಗ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ಮೀನೆಲ್ಲ ತಂದಿದ್ದೀವಲ್ವ, ಅದನ್ನೆಲ್ಲ ಮಿಕ್ಸ್ ಮಾಡಿಟ್ಟು ಕೊನೆಗೆ ನೋಡಿ ಹೀಗೆ ರವಾ ಫ್ರೈ ಮಾಡಿದೆ. ಇನ್ನೇನು ಸ್ವಲ್ಪ ಹೊತ್ತರಲ್ಲೇ ಊಟಕ್ಕೆ ರೆಡಿ ಮಾಡಬೇಕು. ತಂದ ಬಂಗುಡೆ ಸೂಪರಾಗಿತ್ತು. ಹಾಗೆ ನಮ್ಮ ಅಕ್ಕ ನೋಡಿ ಇದನ್ನು ಪುಳಿ ಮುಂಚಿದ್ರೆ ತಲೆ ಎಲ್ಲ ಹಾಕಿ, ಬಂಗುಡೆ ತಲೆ ಎಲ್ಲ ಹಾಕಿ ಪುಳಿ ಮುಂಚಿ ಮಾಡಿದರು. ನಮ್ಮ ಅಕ್ಕ ನನಗಿಂತಲೂ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಆಮೇಲೆ ನಾನು ಬೆಳಿಗ್ಗೆ ತೆಂಗಿನ ಕಾಯಿ ಹಾಕಿ ಸ್ವಲ್ಪ ಅರ್ಧ ಮೀನಿನ ಸಾರು ಮಾಡಿದೆ. ತೆಂಗಿನ ಕಾಯಿಯೆಲ್ಲ ಹಾಕಿ ಸಾರು ಮಾಡಿದ್ದು. ನಮ್ಮ ಊರಿಂದ ಬಂದವರಿಗೆ ಮೀನು ಸಾರು ಕಡ್ಡಾಯವಾಗಿ ಬೇಕು. ಹಾಗೆ ಬೇಗ ಬೇಗ ಸಾರೆಲ್ಲ ಮಾಡಿದೆ. ಈ ಮತ್ತಿ ಮೀನು ನೋಡಿ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು, ರವಾ ಫ್ರೈ ಆಗ ಚೆನ್ನಾಗಿರುತ್ತೆ. ಒಳ್ಳೆ ಚಕ್ಕುಳಿ ಚಕ್ಕುಳಿ ಇದ್ದಾಗೆ, ಚಕ್ಕುಳಿ ತಿಂದಾಗ ಆಗುತ್ತೆ. ಮೀನನ್ನ ಈ ಥರ ಉಲ್ಟಾ ಹಾಕಬೇಕು ನೋಡಿ. ಮತ್ತಿ ಮೀನಿದೆಲ್ಲ ಒಂದು ಕಡೆ ಬೆಂದ ಮೇಲೆ ಒಂದೊಂದು ಕಡೆ ಈ ಥರ ಉಲ್ಟಾ ಮಾಡಬೇಕು. ಹಾಗೆ ನಮ್ಮ ಊಟ ಸಮಯನೂ ಆಗ್ತಾ ಬಂತು. ಈಗ ಒಬ್ಬೊಬ್ಬರೇ ನೆಂಟರುಗಳೆಲ್ಲ ಊಟಕ್ಕೆ ಬರ್ತಾರೆ. ಅತಿಥಿ ಸತ್ಕಾರ ಮಾಡಲೇಬೇಕಲ್ವ ನಾವು. ಎಷ್ಟೇ ನೋವು ಇರಲಿ ನಲಿವಿರಲಿ, ಬಂದವರು ಯಾರು ಮನೆಯಿಂದ ಬೇಸರಾಗಿ ಹೋಗಬಾರ್ದು. ನನ್ನ ಮುಖ್ಯ ಗುರಿ ಅದೇ. ಸಾವಿರಾರು ನೋವುಗಳೆಲ್ಲ ಇರುತ್ತೆ, ಆದರೆ ಅದು ಬಂದವರಿಗೆಲ್ಲ ನಾವು ಬಂದವರ ಮುಂದೆ ತೋರಿಸಬಾರ್ದು. ಎಲ್ಲರಿಗಿದೆ ನೋವಲ್ವ. ನೋಡಿ, ನಮ್ಮ ಕಿಲಾಡಿ ಇದನ್ನು ಶೂಟ್ ಮಾಡ್ತಾ ಇರೋದು. ನನಗೆ ಶೂಟ್ ಮಾಡಲಿಕ್ಕೆ ಬರಲ್ಲ ಅಂತಾನೆ. ನೀನು ಬಾರೆ, ಬಾ ಬಾ ಬಾ. ಈಗ ಎಲ್ಲಾರ್ದು ಊಟ ಎಲ್ಲ ಆಯಿತು. ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಪಾತ್ರೆಗಳೆಲ್ಲ ತೊಳಿಲಿಕ್ಕೆ ಇದೆ, ಅದೆಲ್ಲ ಇನ್ನು ಒಂದು ನಿದ್ದೆ ಆದಮೇಲೆ ತೊಳೆಯೋಣ. ಮಧ್ಯಾಹ್ನದ ಕೆಲಸ ಎಲ್ಲ ಆಯಿತು. ಹಾಗೇ ಮಧ್ಯಾಹ್ನದ ತನಕ ಇರುವ ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ತುಂಬ ತುಂಬ ಸಪೋರ್ಟ್ ಬೇಕು ನಿಮ್ಮದು. ನನ್ನ ಪ್ರತಿಯೊಂದು ವೀಡಿಯೋನ ನೋಡಿ ನನಗೆ ನಿಧಾನವಾಗಿ ಆದರೂ ಸಪೋರ್ಟ್ ಮಾಡ್ತಾ ಬನ್ನಿ. ಎಲ್ರಿಗೂ ಟಾಟಾ, ಬಾಯ್. ನಾನು ಇವಾಗ ವ್ಲಾಗ್ ಮಾಡೋದು ಕಲಿಯೋದಷ್ಟೇ, ಹಾಗಾಗಿ ಏನೋ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಆಯಿತಾ? Please please support me.